ಇನ್ನ ಧ್ವಂಸಕ್ಕೆ ಒಳಗಾಗಿರುವಂತಹ ಮನೆಗಳಲ್ಲಿ ನಮ್ಮ ಪ್ರತಿನಿಧಿ ಮುನಿರಾಜ್ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ, ನೋಡ್ಕೊಂಬರೋಣ.
ಮಂಗಳವಾರ ರಾತ್ರಿ ನಡೆದ ಗಲಭೆಯಿಂದಾಗಿ ಏನು ನವೀನ್ ಮನೆ ಅಂತೇಳಿ ಒಂದು ದುಷ್ಕರ್ಮಿಗಳ ತಂಡ ಏನು ರಾಬಿ ಎಂಬುವರೊಂದು ಮನೆಗೆ ದಾಳಿ ಮಾಡಿರುವಂತದ್ದು. ಆ ಮನೆಗೆ ದಾಳಿ ಮಾಡಿ ಸುಮಾರು ಆ ಮನೆಯಲ್ಲಿ ಇರುವಂತಹ ಎಲ್ಲಾ ವಸ್ತುಗಳನ್ನು ಸಹ ಒಂದು ಚೆಲ್ಲಾಪಿಲ್ಲಿಯಾಗಿ ಎಸೆದಾಡಿರುವಂತದ್ದು. ಮತ್ತೆ ಇದೇ ವೇಳೆ ಮನೆಯ ಒಂದು ಬೀರುವಿನಲ್ಲಿದ್ದಂತಹ ವಸ್ತುಗಳನ್ನು ಸಹ ಎಲ್ಲ ಎಳೆದಾಡಿ ಒಂದು ಮನೆಯಲ್ಲೇ ಒಂದು ಚೆಲ್ಲಾಪಿಲ್ಲಿ ಮಾಡಿ ಎಲ್ಲವನ್ನು ಸಹ ಒಂದು ಅಸ್ತವ್ಯಸ್ತವನ್ನು ಮಾಡಿರುವಂತದ್ದು. ಮತ್ತೆ ಭಾರಿ ಡ್ಯಾಮೇಜ್ ಅನ್ನು ಸಹ ಮಾಡಿ ಈ ಒಂದು ಮನೆಯನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದಾರೆ. ಮನೆಯಲ್ಲಿರುವಂತಹ ವಸ್ತುಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಅವತ್ತು ಸುಮಾರು ಒಂದು 200ಕ್ಕೂ ಹೆಚ್ಚು ದುಷ್ಕರ್ಮಿಗಳು ಈ ಒಂದು ಮನೆಗೆ ನುಗ್ಗಿ ಒಂದು ಇಲ್ಲಿರುವಂತಹ ಫ್ರಿಡ್ಜ್ ಇರ್ಬೋದು, ಟಿವಿ ಇರ್ಬೋದು, ಎಲ್ಲವನ್ನೂ ಸಹ ಹಾನಿ ಮಾಡಿರುವಂತದ್ದು. ಮತ್ತೆ ಅದೇ ರೀತಿ ಈ ಒಂದು ಬೀರುವಿನಲ್ಲಿದ್ದಂತಹ ವಸ್ತುಗಳನ್ನ ಎಳೆದಾಡಿದ್ದಾರೆ. ಹಾಗೂ ಬೀರುವಿನಲ್ಲಿದ್ದಂತಹ ಸುಮಾರು 60 ಗ್ರಾಂ ಚಿನ್ನ ಹಾಗೂ 150 ಗ್ರಾಂ ಬೆಳ್ಳಿ ವಸ್ತುಗಳನ್ನು ಸಹ ಕಳ್ಳತನ ಮಾಡಿರುವಂತ ಈಗ ಗೊತ್ತಾಗಿರುವಂತದ್ದು. ಹಾಗೂ 45,000 ಕ್ಯಾಶ್ ಇತ್ತು, ಆ ಒಂದು ಕ್ಯಾಶ್ ಅನ್ನು ಸಹ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಈಗ ರಾಬಿ ಅವರು ಒಂದು FIR ಅನ್ನು ಸಹ ದಾಖಲು ಮಾಡಿದ್ದಾರೆ. ಏನು ಈ ಒಂದು ಮನೆ ಬಿಲ್ಡಿಂಗ್ ಏನಿದೆ, ಈ ಒಂದು ಬಿಲ್ಡಿಂಗ್ ನ ಮೇಲ್ಭಾಗದಲ್ಲಿ ಒಂದು ಹರೀಶ್ ಅಂತ ಇದ್ದಾರೆ. ಅವರು ನವೀನ್ ಕುಮಾರ್ ಅವರ ಒಂದು ಅಣ್ಣ ಆಗಿದ್ರು. ಆದ್ರೆ ಈ ದುಷ್ಕರ್ಮಿಗಳು ಏನ್ ಮಾಡಿದ್ದಾರೆ, ಇದೇ ಹರೀಶ್ ಮನೆ ಅಂತೇಳಿ ಈ ಒಂದು ಮನೆಗೆ ನುಗ್ಗಿ ಈ ಒಂದು ದಾಂಧಲೆಯನ್ನು ಸಹ ಮಾಡಿ ಎಲ್ಲ ಸಂಪೂರ್ಣವಾಗಿ ನಾಶ ಮಾಡಿರೋದನ್ನ ನೋಡ್ಬೋದು. ಅದೇ ರೀತಿ ಏನು ರಾಬಿ ಅವರ ಮನೆ ಪಕ್ಕದಲ್ಲೇ ಮತ್ತೊಬ್ಬ ನಿವಾಸಿ ಒಂದು ಪ್ರದೀಪ್ ಎಂಬರು ಸಹ ಬಾಡಿಗೆಗಿರ್ತಾರೆ. ಆ ಮನೆಯನ್ನು ನೋಡ್ಬೋದು. ಏನು ದುಷ್ಕರ್ಮಿಗಳು ಬಂದಂತ ಸಂದರ್ಭದಲ್ಲಿ ಇದು ಸಹ ಒಂದು ಹರೀಶ್ಗೆ ಸೇರಿರ್ಬೋದು ಮನೆ ಅಂತೇಳಿ ಈ ಒಂದು ಮನೆಯನ್ನು ಧ್ವಂಸ ಮಾಡಿದ್ದಾರೆ. ಇದು ಪ್ರದೀಪ್ ಎಂಬುವರಿಗೆ ಸೇರಿದ ಮನೆ ಇದು. ಪಾಪ ಅವರು ಬಾಡಿಗೆ ಮನೆಯನ್ನ ನಡ್ಸ್ಕೊಂಡು ಇಲ್ಲಿ ಒಂದು ಜೀವನ ನಡೆಸಿದ್ರು. ಆದ್ರೆ ಸಂಪೂರ್ಣವಾಗಿ ಇಡೀ ಮನೆಯನ್ನ ಧ್ವಂಸ ಮಾಡಿ ನಾಶ ಮಾಡಿರೋದನ್ನ ನೋಡ್ಬೋದು. ಏನ್ ಸೋಫಾ ಸೆಟ್ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಎಲ್ಲವನ್ನೂ ಸಹ ಏನು ಮನೆ ಒಳಗಡೆ ಎತ್ತು ಬಿಸಾಕಿರುವಂತದ್ದು. ಮತ್ತೆ ಎಲ್ಲವನ್ನೂ ಸಹ ಸರ್ವನಾಶ ಮಾಡಿ ಒಂದು ಹೋಗಿರೋದನ್ನ ಸಹ ನೋಡ್ತಾ ಇದ್ವಿ. ಕಿಟಕಿ ಗಾಜು ಎಲ್ಲವನ್ನು ಸಹ ಹೊಡೆದಾಕಿದ್ದಾರೆ. ಮತ್ತೆ ಈ ಮನೆಯಲ್ಲೂ ಸಹ ಕಳ್ಳತನ ಮಾಡ್ಕೊಂಡು ಹೋಗಿರೋದು ಸಹ ಈಗ ಒಂದು ದೂರು ದಾಖಲಾಗಿರುವಂತದ್ದು. ಯಾಕಂದ್ರೆ ದುಷ್ಕರ್ಮಿಗಳು ಈ ಮನೆ ಮೇಲೆ ದಾಳಿ ಮಾಡಿದಾಗ ಎಲ್ಲವನ್ನೂ ಸಹ ಹಾನಿ ಮಾಡಿ ಮನೆಯಲ್ಲಿದ್ದಂತ ಚಿನ್ನಾಭರಣ ಮತ್ತೆ ನಗದು ಹಣವನ್ನು ಸಹ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಈಗ FIR ಅನ್ನು ದಾಖಲು ಮಾಡಿದ್ದಾರೆ. ಈ ದೇವರ ಕೋಣೆಯನ್ನು ನೋಡ್ಬೋದು, ಎಷ್ಟರ ಮಟ್ಟಿಗೆ ಇದನ್ನ ಹಾನಿ ಮಾಡಿದ್ದಾರೆ ಅಂತೇಳಿ ಸಂಪೂರ್ಣವಾಗಿ ಫೋಟೋ ಎಲ್ಲವನ್ನು ಸಹ ಎತ್ತು ಹೊಡೆದಾಕಿರುವಂತಹ ದೃಶ್ಯಗಳು ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಈಗಾಗಲೇ ಈ ಎರಡೂ ಫ್ಯಾಮಿಲಿಯಿಂದ ಒಂದು FIR ಅನ್ನು ಸಹ ದಾಖಲು ಮಾಡಿದ್ದಾರೆ. ಮತ್ತೆ ಈ ಒಂದು ಕಿಚನ್ ನೋಡಿದ್ರೆ ಇದು ಕಿಚನ್ ಅಥವಾ ಏನು ಅನ್ನೋದು ಸಹ ಇಲ್ಲಿ ಗೊತ್ತಾಗಲ್ಲ, ಅಷ್ಟರ ಮಟ್ಟಿಗೆ ಇಲ್ಲಿ ಹಾನಿ ಮಾಡಿದ್ದಾರೆ. ಏನು ಗ್ಯಾಸ್ ಸಿಲಿಂಡರ್ ಸಮೇತ ಎಲ್ಲವೂ ಸಹ ಎತ್ತಿ ಬಿಸಾಡಿರುವಂತದ್ದನ್ನ ಇಲ್ಲಿ ಕಂಡು ಬರ್ತಾ ಇದೆ. ಏನು ಇಲ್ಲಿ ಬಂದಂತ ಸುಮಾರು 200ರಿಂದ 300 ಜನ ದುಷ್ಕರ್ಮಿಗಳು ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ ಅಂತೇಳಿ ಈಗ ಒಂದು ದೂರನ್ನ ದಾಖಲು ಮಾಡಿದ್ದು, ಆರೋಪಿಗಳನ್ನ ಪತ್ತೆ ಮಾಡ್ಕೊಡ್ಬೇಕು ಅಂತೇಳಿ ಈಗ ಎರಡೂ ಫ್ಯಾಮಿಲಿಯಿಂದ ಒಂದು FIR ಅನ್ನ ದಾಖಲು ಮಾಡಲಾಗಿದೆ. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಮುನಿರಾಜು, News 18 Kannada, Bengaluru.
ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
ಚಿತ್ರಣವನ್ನ ನಿಮ್ಮ ಮುಂದೆ ಇಡ್ತಾ ಇದೆ News18 Kannada. ಸಹಜ ಸ್ಥಿತಿಗೆ ಮರಳ್ತಾ ಇದೆ ಡಿಜೆ ಹಳ್ಳಿ. ಅಗತ್ಯ ವಸ್ತುಗಳಿಗೆ ಹೊರ ಬರ್ತಾ ಇದ್ದಾರೆ ಜನ. ಸೂಕ್ಷ್ಮ ಪ್ರದೇಶಗಳಲ್ಲಿ ಕಾಕಿಯ ಹದ್ದಿನ ಕಣ್ಣು ಮುಂದುವರೆದಿದೆ. ಏಕೆಂದ್ರೆ ಅಲ್ಲಿ ಇನ್ನೂ ಕೂಡ ಬಂಧಿಸುವಂತ ಪ್ರಕ್ರಿಯೆಗಳು, ಮಿಡ್ ನೈಟ್ ಆಪರೇಷನ್ಗಳು ನಡೀತಾ ಇದೆ. ಹಾಗೆ ಆ ಒಂದು ಪರಿಸ್ಥಿತಿ ಸಹಜ ಸ್ಥಿತಿಗೆ ಬರುವಂತ ನಿಟ್ಟಿನಲ್ಲಿ ಪೊಲೀಸರ ಹದ್ದಿನ ಕಣ್ಣು ಹಾಗೆ ಮುಂದುವರೆದಿರುವಂತದ್ದು. RAF ತುಕಡಿಗಳಾಗಿರ್ಬೋದು, CRPF ತುಕಡಿಗಳಾಗಿರ್ಬೋದು, KSRP ತುಕಡಿಗಳು ಆ ಒಂದು ಜಾಗದಲ್ಲೇ ಇದಾವೆ, ಆ ಒಂದು ಪ್ರದೇಶಗಳಲ್ಲೇ ಇರುವಂತದ್ದು. ಆದ್ರೆ ಸ್ವಲ್ಪ ಮಟ್ಟಿಗೆ ಸಾರ್ವಜನಿಕರಿಗೆ ಈಗ ಫ್ರೀ ಆಗಿ ಬಿಡ್ಲಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಜೆ ಹಳ್ಳಿಯ ಪರಿಸ್ಥಿತಿ, ಇಂದಿನ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಮುನಿರಾಜು ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಮಂಗಳವಾರ ರಾತ್ರಿ ನಡೆದ ಗಲಭೆಯಿಂದಾಗಿ ಪ್ರಕ್ಷುಬ್ಧ ವಾತಾವರಣ ಉಂಟಾಗಿದ್ದ ಡಿಜೆ ಹಳ್ಳಿ ಈಗ ಮತ್ತೆ ಸಹಜ ಸ್ಥಿತಿಯತ್ತ ಬರ್ತಾ ಇದೆ. ಜನ ಮತ್ತೆ ಎಂದಿನಂತೆ ಓಡಾಟ ಮತ್ತೆ ಒಂದು ವ್ಯಾಪಾರಕ್ಕೂ ಸಹ ಮುಂದಾಗಿರುವಂಥದ್ದು. ಮತ್ತೆ ಏನು ಈಗಾಗಲೇ ಬೆಳಗಿನಿಂದಲೂ ಸಹ ಒಂದು ಜನ ಓಡಾಡ್ತಿರುವಂಥದ್ದು. ತಮಗೆ ಬೇಕಾದಂಥ ಅಗತ್ಯ ವಸ್ತುಗಳು, ತರಕಾರಿ, ಹಣ್ಣು, ಹಾಲುಗಳನ್ನ ಕೊಳ್ಳೋದಕ್ಕೆ ಈಗಾಗಲೇ ಹೊರಗಡೆ ಬಂದು ಪರ್ಚೇಸ್ ಮಾಡೋದು ಸಹ ಕಾಣ್ಬೋದು. ಮತ್ತೆ ಆಟೋ ಮತ್ತೆ ಬೈಕ್ಗಳು ಸಹ ಒಂದು ಓಡಾಟ ಆರಂಭಿಸಿದ್ದು, ಬೇರೆ ಬೇರೆ ಕೆಲಸಗಳಿಗೆ ಹೋಗುವಂಥವ್ರು ಸಹ ಇಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಏನು ಮಂಗಳವಾರದಿಂದ ಈ ಒಂದು ಭಾಗವನ್ನ ಸಂಪೂರ್ಣವಾಗಿ ಪೊಲೀಸರು ಕಂಟ್ರೋಲ್ ಮಾಡಿ ತಮ್ಮ ಹತೋಟಿಗೆ ತೆಗೆದುಕೊಂಡಿದ್ರು. ಕಾನೂನು ಸುವ್ಯವಸ್ಥೆ ಮತ್ತೆ ಒಂದು ಗಲಭೆಯನ್ನು ನಿಯಂತ್ರಿಸುವ ಸಲುವಾಗಿ ಈ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಎಲ್ಲ ಕಡೆ ಏರ್ಪಡಿಸಲಾಗಿತ್ತು. ಮತ್ತೆ ಡಿಜೆ ಹಳ್ಳಿ ವ್ಯಾಪ್ತಿಯಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಸಹ ಒಂದು ಪೊಲೀಸರು ನಾಕಾಬಂದಿಗಳನ್ನ ಹಾಕಿ ಬ್ಯಾರಿಕೇಡ್ ಹಾಕಿ ರಸ್ತೆಗಳನ್ನ ಕ್ಲೋಸ್ ಮಾಡಿದ್ರು. ಹಾಗೂ ಏನು ವಾಹನ ಸಂಚಾರ, ಅಂಗಡಿ ಮುಗ್ಗಟ್ಟುಗಳನ್ನು ಸಹ ಬಂದ್ ಮಾಡಿಸಿದ್ರು. ಪರಿಸ್ಥಿತಿಯನ್ನ ತಮ್ಮ ಕೈ ಮೀರಿದಂತೆ ಕಂಟ್ರೋಲ್ ಮಾಡೋ ಸಲುವಾಗಿ ಎಲ್ಲ ಅಂಗಡಿ ಮುಂಗಟ್ಟುಗಳು ಸಹ ಬಂದ್ ಮಾಡಿ ಈಗಲೂ ಸಹ ಅಂಗಡಿಗಳ ವ್ಯಾಪಾರಕ್ಕೆ ಒಂದು ಬ್ರೇಕ್ ಅನ್ನು ಹಾಕಿದ್ದಾರೆ. ಯಾಕಂದ್ರೆ ಪರಿಸ್ಥಿತಿ ಇನ್ನೂ ತಮ್ಮ ಹತೋಟಿಗೆ ಬರಬೇಕು, ನಿಯಂತ್ರಣ ಮಾಡಬೇಕು ಅಂತೇಳಿ ಈ ಒಂದು ಕ್ರಮಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಇನ್ನು ಉಳಿದಂತೆ ಏನು ಸಹಜ ಸ್ಥಿತಿಯತ್ತ ಈಗ ಡಿಜೆ ಹಳ್ಳಿ ಮಾಡ್ತಾ ಇರುವಂತದ್ದು. ಕಳೆದ 4 ದಿನಗಳಿಂದ ಏನು ಬೂದಿ ಮುಚ್ಚಿದ ಕೆಂಡದಂತೆ ಡಿಜೆ ಹಳ್ಳಿ ಈಗ ನಿಧಾನಗತಿಯಲ್ಲಿ ಮತ್ತೆ ಎಂದಿನಂತೆ ಸಹಜ ಸ್ಥಿತಿಯತ್ತ ಬರ್ತಾ ಇದೆ. ಪೊಲೀಸರು ಕೈಗೊಂಡಿರುವಂತಹ ಬಿಗಿ ಕ್ರಮಗಳಿಂದಾಗಿ ಈಗ ಯಥಾಸ್ಥಿತಿಯತ್ತ ಮರಳ್ತಾ ಇರೋದ್ರಿಂದ ಸಾರ್ವಜನಿಕರು ಎಲ್ಲೋ ಒಂದ್ ಕಡೆ ಭಯದ ವಾತಾವರಣ ಕಡಿಮೆ ಮಾಡಿ ಮತ್ತೆ ಈಗ ರಸ್ತೆಗೆ ಇಳಿತಾ ಇರುವಂತದ್ದು ಸಹ ಕಾಣಬಹುದಾಗಿದೆ. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಮುನಿರಾಜು, News 18 Kannada, Bengaluru.
Kaval byrasandra ದಲ್ಲಿ ಇನ್ನೂ ಕೂಡ ತೆರೆದಿಲ್ಲ ಅಂಗಡಿಗಳು. ಶಾಸಕರ ಮನೆ ಬಳಿ ತೆರೆದಿಲ್ಲ ಅಂಗಡಿ ಮುಂಗಟ್ಟುಗಳು. ಅಖಂಡ ಮನೆ ಬಳಿಯ ಬಹುತೇಕ ಶಾಪ್ಗಳು ಕ್ಲೋಸ್ ಆಗಿದೆ. ಆ ರೀತಿಯಾದಂತ ಭಯವನ್ನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ ಈ ಗಲಭೆಕೋರರು. ಸೊ ಆ ಒಂದು ಭಯ ಹಾಗೆ ಇದೆ, ಯಾಕ್ ಬೇಕಪ್ಪ, ಏನಪ್ಪ, ಏನು ಎತ್ತ ಅಂತ. ಇನ್ನು ಒಂದ್ ಕಡೆ ಅವರ ಮನೆಗಳನ್ನೆಲ್ಲ ಧ್ವಂಸ ಮಾಡಿ, ಗಾಜುಗಳನ್ನ ಪುಡಿ ಪುಡಿ ಮಾಡಿ, ಆ ಒಂದು ವಾಹನಗಳನ್ನ ಧ್ವಂಸ ಮಾಡಿರುವಂತ ಹಿನ್ನೆಲೆಯಲ್ಲಿ ಇನ್ನೂ ಕೂಡ ಅವರಿಗೆ ಆ ಒಂದು ಭಯದಿಂದ ಹೊರಬರ್ಲಿಕ್ಕೆ ಆಗ್ತಾ ಇಲ್ಲ. ಆಟೋ, ಬಸ್ ಸಂಚಾರ ಆರಂಭವಾಗಿದೆ. ಜನರ ಓಡಾಟ ಮಾತ್ರ ತುಂಬಾ ಕಡಿಮೆ ಇದೆ. ಶಾಸಕರ ನಿವಾಸಕ್ಕೆ ಮುಂದುವರೆದಿದೆ ಪೊಲೀಸರ ಭದ್ರತೆ. ಕಾವಲ್ ಬೈರಸಂದ್ರದಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಶಾಸಕರ ನಿವಾಸಕ್ಕೆ ಏನ್ ಭದ್ರತೆ ಕೊಡ್ತಾರಪ್ಪ, ಕಂಪ್ಲೀಟ್ ಆಗಿ ಧ್ವಂಸ ಮಾಡಾಕ್ ಹೋಗಿದ್ದಾರೆ ಗಲಭೆಕೋರರು. ಇನ್ನು ಬೆಂಗಳೂರು ಗಲಭೆ ಪ್ರಕರಣ ಸಂಬಂಧ 2 ದಿನ ನಿಷೇಧಾಜ್ಞೆ ಮುಂದುವರಿಸಲಾಗ್ತಾ ಇದೆ. ಆಗಸ್ಟ್ 18ರ ಬೆಳಗ್ಗೆ 6 ಗಂಟೆಯ ತನಕ 144 ಸೆಕ್ಷನ್ ಜಾರಿಯಲ್ಲಿರಲಿದೆ. ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮದೇ ಇಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.